ವಿಡಿಯೋ ನೋಡ್ತಾ ಇರೋ ಎಲ್ಲ ದೇವ್ರುಗಳಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಗೌಡ್ರ ಗೇಮ್ ಪ್ಲೇ. ಇವತ್ತೇನು ವಿಶೇಷಪ್ಪ ಅಂದರೆ ಬೇಜಾರಾಗಿತ್ತು, 1 vs 1 ಆಡೋಣ ಅಂತ. ನೋಡೋಣ ಎದುರುಗಡೆದವನು ಹೇಗೆ ಆಡ್ತಾನೆ ಅಂತ. ನಾನು ಇಷ್ಟು ದಿವಸ ಆಡಿದ್ದೇ ಇಲ್ಲ, ಸ್ವಲ್ಪ ದಿವಸ ಕಾಲೇಜ್ ಸ್ಟಾರ್ಟ್ ಆದ್ರಿಂದ ಆಡೋದೇ ಬಿಟ್ಟಿದ್ದೆ. ಗ್ಲೂವಲ್ ಕೂಡ ಸ್ಮೂತಾಗಿ ಬೀಳ್ತಾ ಇಲ್ಲ, ಹಾಗೆ ಸ್ವಲ್ಪ ರಫ್ ಅನಿಸ್ತಾ ಇದೆ. ಪೌಡ್ರ್ ಹಾಕಿಬಿಟ್ರೆ ಸ್ಕ್ರೀನ್ ಎಲ್ಲ ಒಂದು ರೀತಿ ಇದಾಗ್ಬಿಡುತ್ತೆ, ಬಲ್ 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 ಸ್ವಲ್ಪ ಇದಾಗ್ತಾ ಇದೆ. ಆದರೆ ಬಾಡಿ ಬಿದ್ದುಬಿಡ್ತು. ಮತ್ತೆ ಬಾಡಿ ಬಾಡಿ ಹೊಡಿತಾನೆ ಅವನು, ನಂದು ಬಾಡಿ ಬಾಡಿ ಬಿಟ್ಟೆ. ಸ್ವಲ್ಪರಲ್ಲೇ ಉಳ್ಕೊಂಡೆ ಗ್ಲೋವಲ್ ಹಾಕಿಬಿಟ್ಟೆ, ನಿಂತ್ಕೊಂಡ್ಬಿಟ್ಟು ಆಫ್ಲೈನ್ ಅನ್ನ. ಓಕೆ, ನಾವು ಹೊಡೆದು ಬಿಡ ತಡಿ, ಬರಲಿ ಬರಲಿ. ಹಾಂ ಬಂದ ನೋಡಿ, ಹೊಡೆದ್ಬಿಟ್ಟಿದ್ರೆ ವಿನ್ ಆಗಿಬಿಡ್ತೀವಿ. ಬೇಡ ಆದರೆ ಕಸ್ಟಮ್ ಆದರೆ ಹಾಕಿತ್ತು, ಸ್ವಲ್ಪರಲ್ಲೇ ಬೀಳಲ್ಲ ಇಲ್ಲ, ಗ್ಲೂವಲ್ ಹಾಕ್ಬಿಟ್ಟ. ಗ್ಲೂವಲ್ ಕೂಡ ಬೀಳ್ತಾ ಇಲ್ಲ ಸರ್, ಅದನ್ನ ಹೆಡ್ ಬೀಳ್ತಾ ಇಲ್ಲ. ಯಾಕೆ ಡೆಸರ್ಟಿಗಲ್ ವಲ್ಲ ಅಂತ ಇದೆ. ಬಿತ್ತು ನೋಡಿ ಹೇಗೆ ಬಿತ್ತು ಅಂತ. ಮೂಮೆಂಟ್ ಕೊಡ್ತಾನೆ ಆತಂತೂ ಬಾಡಿ ಡ್ಯಾಮೇಜ್ ಸಮೇತ ಕೊಡ್ದಾಗಲಿಲ್ಲ. ಫಸ್ಟಿಗೆ ಏನೋ ಕೊಟ್ಟ, ಆಮೇಲೆ ಕೊಡೋ ಹೆಡ್ ಹೊಡೆದೇ ಆಗಲಿಲ್ಲ ಆತನ. ಒಂದೇ ಮ್ಯಾಚ್ ಹೇಗೋ ಗೆದ್ಬಿಟ್ವಿ. ನಿಮ್ಗೇನು ಅನಿಸುತ್ತೆ, ನಾನೇ ಗೆಲ್ಬೋದಾ ಅಂತ? ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂದರೆ ಗೆಲ್ಬೋದು ಅಂತ ಅಂದ್ಕೊಂಡಿರ್ತೀರ. ಏನಾಗ್ಬೋದು ಅಂತ ತಿಳ್ಕೊಳಕ್ಕೆ ಕೊನೆವರೆಗೂ ನೋಡ್ತಾಯಿರಿ. ಹೇಗೋ ಒಂದನೇ ಮ್ಯಾಚ್ ಹೆಡ್ ಶಾಟ್ ಹೊಡೆದು ಗೆದ್ಬಿಟ್ವಿ. ಈಗ ಸೆಕೆಂಡ್ ಮ್ಯಾಚ್ ನೋಡೋಣ. ಇದು ಫ್ರೀ ಎಮೋಟ್ ಸಿಕ್ಕಿದೆ ನಿಮಗೂ, ಹಳೆ ಪ್ಲೇಯರ್ಸ್ಗೆಲ್ಲ ಗೊತ್ತಿರ್ಬೋದು ಅನಿಸುತ್ತೆ, ಅವರಿಗೂ ಸಿಕ್ಕಿರತ್ತೆ ಎಮೋಟ್. ಇದು ಮಾತ್ರ ಫ್ರೀ ಸಿಕ್ಕಿಲ್ಲ. ಮೊದಲು ಹಾಕಿದ್ವಲ್ಲ FFWS, ಆ ಎಮೋಟ್ ಸಿಕ್ಕಿದೆ ಅನಿಸುತ್ತೆ ಎಲ್ಲರಿಗೂ. ಸ್ವಲ್ಪ ಸ್ಮೂತ್ ಅನ್ಸುತ್ತೆ. ಗ್ಲೂವಲ್ ಪೂರ್ತಿ ರೌಂಡ್ ಆಗಿಬಿಡ್ಬೇಕು. ಈಗ ಓಡೋದೇ ನಿಂತ್ಬಿಡುತ್ತೆ. ಗ್ಲೂವಲ್ 360 ಡಿಗ್ರಿ ಹಾಕ್ಬೇಕಂದ್ರೆ ಯಾವ ಕಡೆ ಅವನೇ ಶಿಷ್ಯ ಈ ಕಡೆ ಸೈಡಲ್ಲೇ ಬಂದ್ಬಿಡ್ತಾನೆ. ಗ್ಲೂವಲ್ ಕೂಡ ಜಲ್ದಿ ಬೀಳ್ತಾಯಿಲ್ಲ. ಏನು ಒಂದೇ ಶಾಟಲ್ಲಿ ಮತ್ತೆ ಮೂಮೆಂಟ್ ಸ್ವಲ್ಪಲ್ಲೇ ಉಳ್ಕೊಂಡ್ಬಿಡ್ತಾನೆ. ಗ್ಲೂವಲ್ ಹಾಕಿಬಿಟ್ಟಿದ್ದಾನೆ, ಈ ಕಡೆ ಆಗ್ತಾಯಿಲ್ಲ. ಎಲ್ಲಿದ್ದಾನೆ? ಹಾಂ, ಈಗ ಸ್ವಲ್ಪ ಕ್ಲಿಯರಾಗಿ ಗ್ಲೂವಲ್ ಬಿತ್ತು. ಆ ಕಡೆ ಅವನು ಮತ್ತೆ ದೂರ ಓಡೋಗನೆ. ಏನು ಸೊ ಏನು ಮೇಲ್ಮೇಲೆ ಗ್ಲೂವಲ್ ಬೀಳ್ತಾ ಇದೆ. ಮತ್ತೆ ಅದೇ ದೂರದಲ್ಲೇ ಆಡ್ತಾನೆ. ಬಿತ್ತು, ಎರಡೇ ಬಿದ್ದಿದೆ, ಒಂದು ಹೆಡ್ ಬಿತ್ತು, ಒಂದು ಕೆಳಗಡೆ ಬಿತ್ತು. ಮತ್ತೆ ಹೆಡ್ ಶಾಟೆ. ಆತನಿಗೆ ಗೊತ್ತಾಗದೆ ಅನ್ಸುತ್ತೆ, ಸಮೀಪಲಿದ್ದ ಒಟ್ಟ ಆಡ್ತಾನೆ ಇಲ್ಲ, ದೂರಲಿದ್ದಾನೆ ಆಡ್ತಾನೆ. ಡೆಸರ್ಟಿಗಲ್ಲೇ ಮತ್ತೆ ಎರಡನೇ ಶಾಟ್, ಎರಡನೇ ಮ್ಯಾಚು ಸೋತ್ಬಿಟ್ಟ. ಬರೀ ದೂರದಲ್ಲೇ ಆಡ್ತಾನೆ, ಸಮೀಪದಲ್ಲಿ ಬಂದರೆ ಏನೋ ಆತನಿಗೂ ಫೈಟ್ ಮಾಡ್ಬೋದು ಅನ್ಸುತ್ತೆ. ದೂರದಲ್ಲಿ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಮುಗಿಸ್ಕೊತಾನೆ. ಹೇಗೋ ಎರಡು ಮ್ಯಾಚ್ ಗೆದ್ವಿ, ಮೂರನೇ ಮ್ಯಾಚ್ ನೋಡೋಣ. ಬಾ ಶಿಷ್ಯ, ನೋಡೋಣ ಬಾ.
ಮೂಮೆಂಟ್ ಥೋಡ ಸ್ವಲ್ಪ ಸ್ಲೋ ಸ್ಲೋ ಅನಿಸ್ತಾ ಇದೆ. ಅಂದರೆ ಗ್ಲೋವಲ್ ಮೊದಲಿನ ಥರ ಪೂರ ಸುತ್ತ ಹಾಕ್ತಾಯಿಲ್ಲ. ನಾನು ಗ್ಲೋವಲ್ ಹಾಕೋಕೆ ಹೋಗ್ತೀನಿ, ಮೂಮೆಂಟೇ ಬರೋದಿಲ್ಲ. ನಾನು ಗ್ಲೋವಲ್ಲೇ ಬೇಕು. ಎಲ್ಲ ಹೊಡೆದ ತಕ್ಷಣ ಒಂದೇಮೋ ಹೊರಗಡೆ ಹೋದರೆ ಗ್ಲೋವಲ್ ಹಾಕ್ತಿದ್ದೆ. ಈಗ ಸ್ವಲ್ಪ ಎಡ್ಬಿಟ್ಟಾಗಿದೆ. ದೂರದಲ್ಲೇ ಆಡ್ತಾನೆ, ಬರೀ ದೂರದಲ್ಲೇ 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 ಆಡ್ತಾನೆ. ಬೊಸ್ಸ ಹಾಕ್ಕೊಂಬಿಡೋಣ ಮೌಂಟೇನ್ ಡ್ಯೂ ಕುಡ್ದಾಗೆ. ಹೊರಗಡೆ ಬಾ ಶಿಷ್ಯ, ಇಮೋಟ್ ಕೂಡ ಹಾಕ್ಬಿಡ್ತೀನಿ, ಲಾಲ್ ಇಮೋಟ್, ಜಂಪಿಂಗ್ ಇಮೋಟ್. ಬರ್ತಾನೆ ಇಲ್ಲ ಹೊರಗಡೆ. ಆ ಸೈಡ್ ಬಂದವನು, ಅಲ್ಲಿ ಬಂದವನು ನೋಡಿ, ಫುಲ್ ಸ್ವಲ್ಪ ಅಲ್ಲಿ ಚರ್ಬಿತ್ತಲ್ಲ ಮತ್ತೆ ನಿಂತ್ಕೊಂಡಾನ. ಏಯ್ ಲೂಟ್ ಆಗ್ತಾಯಿದೆ, ನಿಂತಲ್ಲೇ ನಿಂತ್ಬಿಟ್ಟಿತ್ತು. ಬಾಡಿ ಬಿತ್ತು.
First Doom.
ಹಾಂ ತಗೋ, ಈಗ ಹೇಗೆ ಹೆಡ್ ಬಿತ್ತು, ಹೆಡ್ ಬಿತ್ತು ಫ್ರೆಂಡ್ಸ್. ಹೇಗೆ ಬಿತ್ತು ಹೆಡ್? ಫಸ್ಟು ಬಾಡಿ ಡ್ಯಾಮೇಜ್ ಬಿತ್ತು, ಆಮೇಲೆ ಹೆಡ್ ಬಿದ್ದುಬಿಡ್ತು ಪೂರ್ತಿ. ಈಗ 3 ಮ್ಯಾಚ್ ಗೆದ್ವಿ. ಏನು ಇದು, ಎದುರುಗಡೆದವನು ಆಡ್ತಾನೆ ಇಲ್ಲ, ಸುಮ್ಮನೆ ಚಾಲೆಂಜ್ 1 vs 1 ಬರ್ತಾವ್ರೆ. ಮತ್ತೆ ಹೇಳ್ತಿದ್ದ 1 vs 4 ಮಾಡೋತೀನಿ ಅಂತ. ಒಬ್ಬನ್ನೇ ಹೊಡೆದಾಗ್ತಾಯಿಲ್ಲ, ಇನ್ನು 1 vs 4 ಮಾಡ್ತಾನೆ ಅವನು. ವಾವ್, ಇವರೆಲ್ಲ ಹೇಗೆ ಚಾಲೆಂಜ್ ಮಾಡ್ತಾರೆ ಏನು ಗೊತ್ತಾಗೋದಿಲ್ಲ. ಒಬ್ಬನ್ನೇ ಹೊಡೆದಾಗಲೇ 1 vs 4 ಮಾಡ್ತೀನಿ ಅಂತಂದ ಫಸ್ಟಿಗೆ. ಇನ್ನು ಬಾ ಶಿಷ್ಯ, ಹೊರಗಡೆ ಬಾ, ಜಲ್ದಿ ಬಂದುಬಿಡ್ದಾನೆ ಇಲ್ಲಿ. ಒಂದೇ ಶಾಟಲ್ಲಿ ಹೊಡೆದು ಬಿಡೋಣ ಆತನ. ಬಾ ಶಿಷ್ಯ ಹೊರಗಡೆ. ತಗೋ, ಹೆಡ್ಡೇ ಬಿದ್ದುಬಿಡ್ತು. ಎಲ್ಲರಿಗೂ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Like ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡಿಬಿಡಿ.